ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶಾಂತಿ ರೂಮಿಗೆ ಬಂದಿರ್ತಾಳೆ, ಅಲ್ಲಿ ಕಸ್ತೂರಿ ಕೂಡ ಬರ್ತಾಳೆ. ಏ ಯಾಕೆ ಶಾಂತಿ ಈಗ ಬಂದುಬಿಟ್ಟೆ ಅಂತ ಹೇಳಿದಾಗ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾಳೆ. ಹೌದು ಕಣೆ, ಬೇಜಾರು ಮಾಡ್ಕೊಂಡಿದ್ದೀನಿ ನಿನ್ನಿಂದ. ನನ್ನಿಂದನಾ? ನಾನೇನೇ ಮಾಡಿದೆ? ಅಲ್ಲ, ನೀನ್ಯಾಕೆ ಆ ಮೀನಂಗೆ ಪ್ರೆಗ್ನೆಂಟ್ ಅಂತ ಹೇಳಿ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದೆ? ಅಯ್ಯೋ ಪಾಪ ಕಣೆ, ಅವಳು ಪ್ರೆಗ್ನೆಂಟ್ ಆಗಿದ್ದಾಳೇನೋ ಅಂತ ಕಂಗ್ರಾಟ್ಸ್ ಅಂತ ಹೇಳಿದೆ, ಅದಕ್ಕೆ ಯಾಕೆ ನೀನು ಬೇಜಾರು ಮಾಡ್ಕೋತೀಯಾ? ಹೌದು ಕಣೆ, ನನಗೆ ಬೇಜಾರಾಗುತ್ತೆ, ಅವಳು ಬಸ್ರಿ ಆಗಬಾರ್ದು, ಅವಳು ಗರ್ಭಿಣಿ ಆಗಬಾರ್ದು. ಏ ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೀಯಾ ಶಾಂತಿ, ಅವಳು ನಿನ್ನ ಸೊಸೆ ತಾನೇ ಅಂತ ಹೇಳಿದಾಗ, ಅವಳು ನನ್ನ ಸೊಸೆನೇ ಇರ್ಬೋದು ಕಣೆ, ಆದರೆ ಈ ಮನೆಯಲ್ಲಿ ಬಸ್ರಿ ಅಂತ ಆದರೆ ಅದು ಈ ಮನೆ ಹಿರಿ ಸೊಸೆ ರೋಹಿಣಿನೇ ಆಗಬೇಕು. ಆದರೆ ಶ್ರುತಿ ರವಿ ಅವರಾದ್ರೂ ಪರವಾಗಿಲ್ಲ, ನನಗೇನು ಬೇಜಾರಾಗೋದಿಲ್ಲ, ಆದರೆ ಆ ಮೀನ ಮಾತ್ರ ಮೊದಲು ಗರ್ಭಿಣಿ ಆಗಬಾರ್ದು ಅಂತ ಹೇಳ್ತಾಳೆ. ನೋಡು, ಇವಾಗ ಅದನ್ನೆಲ್ಲ ಬಿಟ್ಬಿಡು, ನಿಮ್ಮ ಮನೆಗೆ ಬಂದರೆ ನೀನು ಒಂದು ಲೋಟ ಕಾಫಿನೂ ಕೊಡಲ್ಲ, ಲೇಟಾಗಿ ಕೊಡ್ತೀಯ, ನಾನು ನೀರು ಕುಡ್ಕೊಂಡು ಬರ್ತೀನಿ. ಈಗ ನೀನು ಮೊದಲು ಹಿಡಿಬೇಕಾಗಿರೋದು ರವಿ ಮತ್ತು ಶ್ರುತಿನ, ಅವ್ರನ್ನೇನಾದರೂ ಬಿಡ್ತು ಅಂತಂದರೆ ಅವ್ರ ಕತೆ ಮುಗ್ದೇ ಹೋಯ್ತು ಕಣೆ ಅಂತ ಹೇಳಿ ಹೇಳ್ತಾಳೆ. ಏನೇ ಮಾಡಬೇಕು, ಮೊದಲು ಫೋನ್ ಮಾಡಿ ಏನಾದರೂ ಮಾಡಿ ಮನೆಗೆ ಬರೋ ಥರ ಮಾತಾಡು, ಹೋಗು ಫೋನ್ ಮಾಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೊರಗಡೆ ಬಂದು ಫೋನ್ ಮಾಡೋದಕ್ಕೆ ಅಂತ ಹೇಳಿ ನಿಂತ್ಕೊಂಡಿರ್ತಾಳೆ. ಈ ಕಡೆ ಶ್ರುತಿ ಕೆಲಸಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಬರ್ತಾಳೆ. ಈ ಮನೆಯಲ್ಲಿ ನಾನು ಇಟ್ಟಿರೋದು ಒಂದು ಜಾಗದಲ್ಲೂ ಸಿಗದೇ ಇಲ್ಲ ಅಂತ ಹೇಳ್ತಾಳೆ. ಯಾಕಮ್ಮ ಏನಾಯಿತು ಅಂತ ಹೇಳಿ ಕೇಳಿದಾಗ, ಚಾರ್ಜರ್ ಇಲ್ಲಮ್ಮ ಅಂತ ಹೇಳ್ತಾಳೆ. ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳಿದಾಗ ಅವರಪ್ಪ, ನೀವೇನಾದರೂ ನೋಡಿದ್ರಿ, ಅವಳು ನಮಗೆ ಗೊತ್ತಾಗಂಗೆ ಏನು ತಾನೇ ಮಾಡ್ತಾಳೆ, ಎಲ್ಲ ಕದ್ದು ಮುಚ್ಚಿ ತಾನೇ ಮಾಡೋದು, ನಾನು ಕದ್ದು ಮುಚ್ಚಿ ಮದುವೆ ಆಗಿರೋದಕ್ಕೆ ಇವಾಗ ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿ ರೂಮಲ್ಲಿದೆ ತಗೋ ಹೋಗು ಅಂತ ಹೇಳಿ ಅವರಪ್ಪ ಎದ್ದೋಗ್ತಾರೆ. ತೊಗೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಫೋನ್ ಬರುತ್ತೆ. ಆಗ ಫೋನ್ ಕಟ್ ಮಾಡ್ತಾಳೆ. ಯಾರ್ದಮ್ಮ ಫೋನು ಅಂತ ಹೇಳಿದಾಗ, ಇನ್ಯಾರ್ದು, ನಮ್ಮ ಅತ್ತೆದು. ಎತ್ಬೇಡ, ಕಟ್ ಮಾಡು ಅಂತ ಹೇಳಿ ಹೇಳ್ತಾಳೆ. ಅಲ್ಲ, ಕಟ್ ಮಾಡಿದ್ರೆ ಮತ್ತೆ ಮತ್ತೆ ಮಾಡಲ್ವಾ, ಮತ್ತೆ ರಿಸೀವ್ ಮಾಡಿ ಮಾತಾಡಿದ್ರೇ ಇದೆಲ್ಲ ಸರಿ ಹೋಗೋದು ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಫೋನ್ ರಿಸೀವ್ ಮಾಡ್ತಾಳೆ. ಹಲೋ ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ನನ್ನ ಬಂಗಾರಿ ಹೇಗಿದ್ದೀಯಮ್ಮ ಅಂತ ಹೇಳ್ತಾಳೆ. ಅತ್ತೆ, ನೀವೇನಾದರೂ ನನ್ನ ನೋಡಿ ಒಂದು ವರ್ಷ ಏನಾದರೂ ಆಗಿದೆಯಾ? ನೆನ್ನೆ ತಾನೇ ನೋಡಿದಿರ ತಾನೇ, ಹೇಗಿರ್ತೀನಿ? ಚೆನ್ನಾಗೇ ಇರ್ತೀನಿ. ಅಯ್ಯೋ ಹಾಗಲ್ಲಮ್ಮ, ನೀನು ಒಂದು ಕ್ಷಣ ನೋಡಿಲ್ಲ ಅಂದರೂ ಕೂಡ ನನಗೆ ಒಂದು ವರ್ಷದಿಂದ ನೋಡಿಲ್ಲ ಅನ್ನೋ ಥರನೇ ಅನಿಸುತ್ತಮ್ಮ, ಅದಕ್ಕೆ ಹೇಳಿದೆ ಅಷ್ಟೇ. ಸರಿ, ಏನು ಫೋನ್ ಮಾಡಿದ್ದು ಅಂತ ಹೇಳಿದಾಗ, ಅಲ್ಲಮ್ಮ ಮನೆಗೆ ಬರದೆ ನೀನು ಅಲ್ಲೇ ಇದೆಯಲ್ಲಮ್ಮ. ಇಲ್ಲ ಅತ್ತೆ, ನಾನು ಆ ಮನೆಗೆ ಬರಲ್ಲ, ಆ ಸೂರ್ಯ ಇರೋವರೆಗೂ ನಾನು ಆ ಮನೆಗೆ ಬರಲ್ಲ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಅದು ಹೇಗಮ್ಮ ಆಗುತ್ತೆ, ನಾನು ಅವ್ರನ್ನ ಆ ಮನೆ ಬಿಟ್ಟು ತೊಲಗಿ ಅಂತಲೇ ಹೇಳಿದೆ, ಆದರೆ ಅವ್ರು ಕೇಳಬೇಕಲ್ವಾ, ನಾನು ಅವ್ರನ್ನ ಮನೆ ಬಿಟ್ಟು ಹೋಗಿ ಕಳಿಸಿ ಅಂತ ಎಲ್ಲ ಅತ್ತೆ ಹೇಳ್ತಾ ಇದ್ದೀನಿ, ನಾನು ಆ ಮನೆಗೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ, ಅವ್ರು ಇರೋ ಕಡೆ ನಾನು ಬರಲ್ಲ ಅಷ್ಟೇ. ಅಯ್ಯೋ ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯಾ, ನೀನು ನೋಡಬೇಕು ಅನಿಸುತ್ತೆ, ನೋಡಬೇಕು ಅನ್ನಿಸ್ತಾ ಇದೆಯಾ, ಇರಿ ಒಂದು ನಿಮಿಷ ಅಂತ ಹೇಳಿ ನೋಡಿ ಫೋಟೋ ಕಳಿಸಿದ್ದೀನಿ, ನಾನು ಮತ್ತು ರವಿ ಇಬ್ಬರು ಕೂಡ ತಾಳಿಶಾಸ್ತ್ರ ಮಾಡಬೇಕಿದ್ರೆ ಸೆಲ್ಫಿ ತೊಗೊಂಡಿದ್ವಲ್ಲ ಅದನ್ನ ಕಳಿಸಿದ್ದೀನಿ, ನೋಡಬೇಕು ಅಂದಾಗೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ಬಂದು ಬಿಡ್ತು, ಹಾಂ ಮತ್ತೆ ನೋಡ್ಕೊಳ್ಳಿ. ಅಲ್ಲಮ್ಮ ಹೇಗಮ್ಮ ನೀನೀಗೆಲ್ಲ ಮಾತಾಡ್ತೀಯಾ, ಇಷ್ಟು ನಿಷ್ಠೂರವಾಗಿ ಮಾತಾಡ್ತೀಯಮ್ಮ. ಅತ್ತೆ ನನಗೆ ನಿಮ್ಮ ಥರ ಮಾತಾಡೋದಕ್ಕೆ ಬರೋದಿಲ್ಲ, ನಾನು ಆ ಮನೆಗೆ ಬರಲ್ಲ ಅಷ್ಟೇ. ಅಲ್ಲಮ್ಮ ನಿಮ್ಮ ಮಾವ ನಾನು ನಿನಗೋಸ್ಕರ ಕಾಯ್ತಾ ಇರ್ತೀವಿ, ನೀನು ನಮಗೆಲ್ಲ ಬೇಜಾರು ಮಾಡ್ತೀಯಾ, ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಮ್ಮ.
ಅದೇ ಗತೆ ಆಗುತ್ತೆ. ಈಗ ನಾನು ಬಂದು ರಂಗನಾಥ್ ಮಾವನ ಕೆನ್ನೆಗೆ ಹೊಡೆದ್ಬಿಟ್ಟು ಕ್ಷಮೆ ಕೇಳಿದ್ರೆ ನೀವು ಅದನ್ನು ಒಪ್ಕೊಂಡ್ಬಿಡ್ತೀರಾ? ಅಯ್ಯೋ ಏನಮ್ಮ ನೀನು ಹೀಗೆಲ್ಲ ಮಾತಾಡ್ತಾ ಇದೀಯಾ, ಪಾಪ ಬಂಗಾರದಂಥ ಮನುಷ್ಯಂಗಾಗಿ ಮಾತಾಡ್ಬೋದಾ ಅಂತ ಹೇಳಿದಾಗ, ಹಾಗೆ ಅತ್ತೆ ನಮ್ಮಪ್ಪನೂ ಕೂಡ ನಮಗೆ ದೊಡ್ಡೋರೆ, ನನಗೆ ನನ್ನ ಎದುರುಗಡೆನೇ ಅಷ್ಟೆಲ್ಲ ಮಾಡಿದ್ದಾರೆ ಅಂತಂದಮೇಲೆ ನಾನು ಅವನಿರೋ ಜಾಗಕ್ಕೆ ಬರಲ್ಲ ಅಷ್ಟೇ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಆಗ ಅಲ್ಲ, ಈ ಚಿತ್ರಾಂಗಿಣಿ ಏನು ಮಾತಾಡ್ತಾಳೆ, ನೋಡೋದಕ್ಕೊಳ್ಳೆ ಕೊರಿಯನ್ ಗೊಂಬೆ ಇದ್ದಂಗೆ ಇದ್ದಾಳೆ, ಎಷ್ಟು ಮಾತಾಡ್ತಾಳೆ ಅಂತ ಹೇಳಿ ನಿಂತ್ಕೋತಾರೆ. ಅದಾದಮೇಲೆ ಅಲ್ಲಿ ಕಸ್ತೂರಿ ಬರ್ತಾರೆ. ಏನಾಯ್ತು ಶಾಂತಿ, ಮಾತಾಡ್ದ್ಯಾ? ಹೌದು ಕಣೆ ಮಾತಾಡಿದೆ, ಆ ಚಿತ್ರಾಂಗಿಣಿ ಹೆಂಗೆ ಮಾತಾಡ್ತಾಳೆ ಗೊತ್ತೇನೆ, ನೋಡೋದಕ್ಕಷ್ಟಿದ್ದಾಳೆ, ನನ್ನನ್ನೇ ಎಷ್ಟು ನಿಷ್ಕೃಷ್ಟವಾಗಿ ಮಾತಾಡಿದ್ಲು ಗೊತ್ತಾ, ನಾನೇ ಅವ್ನ ಪರವಾಗಿ ಕ್ಷಮೆ ಕೇಳ್ತೀನಿ ಬಾ ಅಂತ ಅಂದರೆ ನಾನು ಬರಲ್ಲ, ನಿಮಗೆ ನನ್ನ ನೋಡೋಂಗಾದರೆ ಫೋಟೋದಲ್ಲಿ ನೋಡ್ಕೊಳ್ಳಿ ಅಂತ ಫೋಟೋ ಕಳಿಸ್ತಾಳೆ. ಹೌದೇನೆ ಶಾಂತಿ, ನಿಮ್ಮ ಗಂಡಂಗೆ ಹೊಡೆದ್ಬಿಡ್ತೀನಿ, ನಿಮ್ಮ ಹತ್ರ ಕ್ಷಮೆ ಕೇಳಿದ್ರೆ ನೀವು ಸುಮ್ಮನಿರ್ತೀರಾ ಅಂತ ಕೇಳಿದ್ಲು ಕಣೆ ಕಸ್ತೂರಿ ಅಂತ ಹೇಳಿದಾಗ, ಹೌದೇನೆ ಶಾಂತಿ, ಹಾಗಿದ್ಮೇಲೆ ಮುಗ್ದೋಯ್ತು, ನಿಮ್ಮ ಮಗಂಗಾದ್ರೂ ಮಾಡಿ ಅಂತ ಹೇಳಿದಾಗ, ಅಯ್ಯೋ ಅವ್ನ ಫೋನೇ ತೆಗಿತಾ ಇಲ್ಲ ಕಣೆ. ಏನೋ ಫೋನ್ ತೆಗಿತಾ ಇಲ್ವಾ, ಇನ್ನೂ ಹೋಗಿ 2 ದಿನ ಆಗಿಲ್ಲ ಫೋನೇ ತೆಗಿತಾ ಇಲ್ಲ, ಇನ್ನೊಂದು 2 ದಿನ ಕಳೆದೋಯ್ತು ಅಂತಂದರೆ ನಿನ್ನ ನಂಬರೇ ಬ್ಲಾಕ್ ಮಾಡಿಬಿಡ್ತಾನೆ, ಕೊನೆಗೆ ನಿನ್ನ ಪರಿಸ್ಥಿತಿ ಬೀದಿ ನಾಯಿ ಪರಿಸ್ಥಿತಿನೇ. ರವಿ ಶ್ರುತಿ ಮನೆಯಿಂದ ಹೋಗಿದ್ದಾರೆ, ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ನಿನ್ನ ಜೊತೆ ಇದ್ದರೂ ದೂರದಲ್ಲಿ ಇರೋ ಥರನೇ ಇದ್ದಾರೆ. ಆ ಮನೋಜನು ನೀನೇ ಗಾರ್ಮೆಂಟ್ಸಿಗೆ ಹೋಗಿ ಫ್ಯಾಕ್ಟ್ರಿಲಿ ದುಡ್ಕೊಂಬಂದು ಸಾಕಿದ್ರೂ ನಿನ್ನ ಪರವಾಗಿ ನಿಂತ್ಕೊಳ್ಳೋದಿಲ್ಲ, ನಿನ್ನ ಪರಿಸ್ಥಿತಿ ನನಗಿನ್ನ ಹೀನಾಯ ಆಗೋಗ್ಬಿಡುತ್ತೆ. ಏಯ್ ಏನೇ ನೀನು ಮನೆ ಕರೆದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣೆ, ಯಾಕೆ ಭಯ ಪಡಿಸ್ತಾ ಇದೆಯಲ್ಲೇ ಭಯೋತ್ಪಾದಕಿ ಅಂತ ಹೇಳ್ತಾರೆ. ಆಗ ಏನೇ ಹೀಗೆಲ್ಲ ಮಾತಾಡ್ತೀಯಾ, ನೋಡು ನನ್ನ ಮೂಡ್ ಸರಿ ಇಲ್ಲ, ಇವಾಗ ನೀನು ಹೋಗ್ಬಿಡು, ನಾಳೆ ಬೇಕಿದ್ರೆ ಫೋನ್ ಮಾಡ್ತೀನಿ ಆಗ ಬರುವಂತೆ. ಏನೇ ಹೀಗೆಲ್ಲ ಯೋಚನೆ ಮಾಡು ಅಂತ ಹೇಳಿದರೆ ತಪ್ಪ ನಂದು ಅಂತ ಹೇಳಿದಾಗ, ಯೋಚನೆ ಮಾಡಬೇಕಾಗಿರೋಳು ನಾನಲ್ವಾ, ನೀನ್ಯಾಕೆ ನಿಂತಿದ್ಯಾ, ಹೋಗು ಅಂತ ಹೇಳ್ತಾರೆ. ಸರಿ ನೀನು ನಾಳೆ ಫೋನ್ ಮಾಡಿದ್ರು ನಾನು ಬರಲ್ಲ ಅಂತ ಹೇಳಿ ಹೋಗ್ತಾಳೆ. ಏ ಕಸ್ತೂರಿ ಹೋಗು ಹೋಗು, ನಿನ್ಗಿನ್ಯಾರು ಗತಿ, ನಾನೇ ಗತಿ, ಬಂದೇ ಬರ್ತೀನಿ ನಾನು ಫೋನ್ ಮಾಡಿದರೆ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಈ ಕಡೆ ಶ್ರುತಿಯವರಮ್ಮ ಏನಂತೆ ಅಂತ ಹೇಳಿದಾಗ ಮನೆ ಕರಿತಾ ಇದ್ದಾರೆ. ಇಲ್ಲ ಶ್ರುತಿ ನೀನು ಹೋಗಬೇಡ, ನೀನು ಕರೆಕ್ಟಾಗೆ ಮಾತಾಡಿದ್ಯಾ, ಅವ್ರ ಮನೆಗೆ ಹೋಗಬೇಡ ನೀನು, ಹೇಗಿದ್ರು ನೀವಿಬ್ಬರು ಇಲ್ಲೇ ಇದ್ದೀರಾ, ಇಲ್ಲೇ ಖುಷಿಯಾಗಿ ಸಂತೋಷವಾಗಿರಬಾರ್ದಾ, ನಮ್ಮ ಮನೆ ಮಗಳಲ್ವಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವ್ರ ಅಪ್ಪ ಕೂಡ ಬಂದು, ಶ್ರುತಿ ನೀನು ಈ ಮನೆಯಲ್ಲೇ ಆಡಿ ಬೆಳೆದಿದ್ಯಾ, ನಿನ್ನ ದೂರ ಮಾಡ್ಕೊಳ್ಳೋದಕ್ಕೆ ನಮಗೂ ಇಷ್ಟ ಇಲ್ಲ, ನೀನು ಯಾಕಮ್ಮ ಇಲ್ಲಿ ಇರಬಾರ್ದು, ನೀನು ರವಿ ಇಬ್ಬರು ಇಲ್ಲೇ ಸಂತೋಷವಾಗಿರಿ ಅಂತ ಹೇಳ್ತಾರೆ. ಆಗ ಶ್ರುತಿ ಕೋಪ ಮಾಡಿಕೊಂಡು, ನೀವ್ಯಾರು ನನ್ನ ಲೈಫಲ್ಲಿ ಏನಾದರೂ ಡಿಸಿಷನ್ ತೊಗೊಳೋದಕ್ಕೆ, ನನ್ನ ಲೈಫಲ್ಲಿ ಏನು ಡಿಸಿಷನ್ ತೊಗೋಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ನೀವು ಯಾರು ನನಗೆ ಅಡ್ವೈಸ್ ಮಾಡೋದು ಬರಬೇಡಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಏ ಇವಳೇನು ನಾರ್ಮಲ್ ಆಸ್ಪತ್ರೆಯಲ್ಲೇ ಹುಟ್ಟಿದ್ಲ ಅಥವಾ ಮೆಂಟ್ಲ್ ಹಾಸ್ಪಿಟ್ಲಲ್ಲಿ ಹುಟ್ಟಿದ್ಲೆ, ಒಂದೊಂದು ಥರಕ್ಕೆ ಒಂದೊಂದು ಥರ ಇರ್ತಾಳೆ, ಈಗಿದ್ದಂಗೆ ಇನ್ನೊಂದು ನಿಮಿಷ ಇರಲ್ಲ, ಹೇಗಪ್ಪ ಇವಳನ್ನ ಅರ್ಥ ಮಾಡ್ಕೊಳ್ಳೋದು ಅಂತ ಅನ್ಕೋತಾರೆ. ಮೀನಾ ಅಡುಗೆ ಮನೆಯಲ್ಲಿ ಇರ್ತಾಳೆ. ರೋಹಿಣಿ, ಮೀನವ್ರೆ ಬಿಸಿನೀರು ರೆಡಿನಾ? ಹಾಂ, ಮೆಂತ್ಯ ಮತ್ತು ಜೀರಿಗೆ ಹಾಕಿದ್ದೀನಿ, ಏನಾದರೂ ತಲೆನೋವು ಮತ್ತು ಅಜೀರ್ಣ ಇತ್ತು ಅಂತಂದರೆ ಸರಿ ಹೋಗುತ್ತೆ, ತಗೊಳ್ಳಿ ಅಂತ ಹೇಳಿದಾಗ, ಹೌದು ಅಂತ ಹೇಳಿದಾಗ ಬೇಜಾರಾಗಿರ್ತಾರೆ. ಯಾಕೆ ರೋಹಿಣಿ ಅವರೇ ಬೇಜಾರಾಗಿದ್ದೀರಾ? ಅಲ್ಲ ಪಾಪ ಅತ್ತೆ ತುಂಬ ಬೇಜಾರಾಗಿದ್ದಾರೆ ಅನಿಸುತ್ತೆ, ನಾನು ಸಿಹಿ ಸುದ್ದಿ ಕೊಡ್ತೀನಿ ಅಂತ ಫುಲ್ ಖುಷಿಯಾಗಿದ್ದರು, ಈಗ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರಬೇಕು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆಲ್ಲ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ, ಮದುವೆ ಆಗಿ ಇನ್ನೂ ಒಂದು ವರ್ಷ ತಾನೇ ಆಗಿರೋದು, ಎಲ್ಲ ನಡೆಯುತ್ತೆ ಬಿಡಿ ಅಂತ ಹೇಳಿದಾಗ, ಆದರೂ ಪಾಪ ಅತ್ತೆ ಬೇಜಾರಾಗಿದ್ದಾರೆ, ಅದೆಲ್ಲ ಇದ್ದಿದ್ದೇ ಅಲ್ವಾ ಅಂತ ಹೇಳಿದಾಗ, ಅದೇನೋ ನಡೆಯುತ್ತೆ ಆದರೆ ಅದು ಮಾತ್ರ ಗೊತ್ತಾಗಬಾರ್ದು. ಏನೋ ಅದು ಗೊತ್ತಾಗಬಾರ್ದಾ? ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಅಯ್ಯೋ ನಾನು ಸುಮ್ಮನೆ ಏನೋ ಹೇಳ್ದೆ ಬಿಡಿ ಅಂತ ಹೇಳಿ ಬಿಸಿನೀರು ಇಟ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ಮನೋಜ ಹೊರಗಡೆ ನಿಂತ್ಕೊಂಡು, ಏ ದುಡ್ಡೆಲ್ಲ ರೆಡಿಯಾಗಿದೆ ಸರ್, ಹಾಂ ಫ್ಲೈಟಲ್ಲಿದ್ದೆ ಲ್ಯಾಂಡ್ ಆಗಬೇಕು ಅಷ್ಟೇ, ಹಾಂ ಬರ್ತಾಯಿದ್ದೆ ಬರ್ತಾಯಿದ್ದೆ, ನಮ್ಮ ಮಾವ ಕೊಡೋದು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ನೀವು ಅಂದರೆ ಫ್ಲೈಟ್ ಹತ್ತಾ ಇರೋದಷ್ಟೇ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಮನೋಜ್ ಏನು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಸರಿ ಸರಿ ಫೋನ್ ಮಾಡ್ತೀನಿ ಸರ್ ಅಂತ ಹೇಳಿ ಕಟ್ ಮಾಡ್ತಾನೆ. ಆಗ ರೋಹಿಣಿ ಎಲ್ಲಿ ನಿಮ್ಮ ಅಪ್ಪ ಬರಲೇ ಇಲ್ಲ ಅಂತ ಹೇಳ್ತಾನೆ. ನಮ್ಮಪ್ಪನ ಯಾಕೆ ದುಡ್ಡು ಕೊಡೋಕ್ಕೆ? ದುಡ್ಡಾ? ಯಾವ ದುಡ್ಡು? ಇದೇನು ರೋಹಿಣಿ ಈಗ ಮಾತಾಡ್ತಾ ಇದೆಯಾ? ನಾನು ಕೆನಡಾ ಕೆಲ್ಸಕ್ಕೆ ಹೋಗಬೇಕು ತಾನೇ, ಅವರೇ ತಾನೇ ದುಡ್ಡು ಕೊಡೋದು, ಯಾಕೇನೋ ಬಂದಿಲ್ಲ, ಎಲ್ಲಿದ್ದಾರೆ ಫೋನ್ ಮಾಡಿ ಕೇಳು ಅಂತ ಹೇಳಿದಾಗ, ಮನೋಜ್ ಮುಖದ ಮೇಲೆ ಮೀಸೆ ಇರೋರು ಬೇರೆಯವ್ರ ದುಡ್ಡಿಗೆ ಆಸೆ ಪಡಬಾರ್ದು, ನಾನು ಬೇಕಿದ್ರೆ ನೀಟ್ ಶೇವ್ ಮಾಡ್ಕೋತೀನಿ, ನನಗೆ ನಮ್ಮ ಮಾವನ ದುಡ್ಡು ಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ರವಿ ಸೂರ್ಯ ಮತ್ತು ಅವರಪ್ಪ ಇಬ್ಬರು ಕೂಡ ಬರ್ತಾರೆ. ಅಲ್ಲ ಕಣೋ, ನಾನು ವಾಕ್ ಮಾಡೋದಕ್ಕೆ ಅಂತ ಹೋದರೆ ನೀನು ಕಾರಲ್ಲಿ ಕರ್ಕೊಂಡು ಬಂದ್ಬಿಟ್ಟಿಯಲ್ಲೋ ಅಂತ ಹೇಳಿದಾಗ, ಏನಪ್ಪ ನೀನು ವಾಕ್ ಮಾಡ್ತೀನಿ ಅಂತ 6-7 ಕಿಲೋಮೀಟ್ರ್ ನಡೀತಾರಾ ನೋಡು, ಹಂಗೆ ನಡೆದ್ರೆ ಕಣೆ ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕಾಗೋದು, ಈ ವಯಸ್ಸಲ್ಲಿ ನಮ್ಗೆ ಅದೇ ತಾನೇ ಮಾಡೋಕ್ಕಾಗೋದು ಅಂತ ಹೇಳಿದಾಗ, ಅಪ್ಪ ಕಾಲು ನೋವು ಬಂದು ನೋವಲ್ಲಿ ನಿದ್ದೆ ಮಾಡಬಾರ್ದು, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ ಇರಬೇಕು. ಏ ಮೀನಾ ಒಂದು ಲೋಟ ಕಾಫಿ ತೊಗೊಂಬಾರಮ್ಮ ಅಪ್ಪಂಗೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಕೊರಿಯರ್ ಬಂದುಬಿಡುತ್ತೆ. ಆಗ ರವಿ ಅನ್ನೋರು ಇದ್ದಾರೆ ಸರ್, ಅವ್ರ ಹೆಸ್ರಿಗೊಂದು ಕೊರಿಯರ್ ಬಂದಿದೆ ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿ ಸೂರ್ಯ ಬೇಜಾರು ಮಾಡ್ಕೋತಾ ಇರ್ತಾರೆ. ಅವ್ರ ಅಪ್ಪ ಮರ್ತ್ಕೊಂಡು, ಏ ಸೂರ್ಯ ರವಿನ ಕರಿಯೋ, ಆ ರವಿಗೆ ಕೊರಿಯರ್ ಬಂದಿದೆ ಅಂತೆ, ಏ ರವಿ ರವಿ ಕೊರಿಯರ್ ಬಂದಿದೆ ಬಾರೋ ಇಸ್ಕೊಳ್ಳೋ ಅಂತ ಹೇಳಿ ಕರೀತಾ ಇರ್ತಾರೆ. ಆದರೆ ಅಪ್ಪ ಅದು ರವಿ ಮನೆಯಲ್ಲಿಲ್ಲ ಅಂತ ಹೇಳಿದಾಗ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ಕೂಡ ಹೊರಟು ಬರ್ತಾಳೆ. ಇಲ್ಲಿ ಇಲ್ಲಿ ನನ್ನ ಮಗ ರವಿ ಬಂದ್ಬಿಟ್ನಾ, ರವಿ ರವಿ ಅಂತ ಹೇಳಿ ಬರ್ತಾ ಇರ್ತಾರೆ. ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾರೆ. ಅಷ್ಟರಲ್ಲಿ ಸೂರ್ಯ ಹೋಗಿ ಆ ಕೊರಿಯರ್ನ ಇಸ್ಕೊಂಡು ಬರ್ತಾನೆ. ಸೈನ್ ಏನಾದರೂ ಮಾಡಬೇಕಾ ಸರ್? ಹೌದು ಸರ್, ಇಲ್ಲಿ ಸೈನ್ ಮಾಡಿ ಅಂತ ಹೇಳಿ ತರ್ತಾ ಇರಬೇಕಿದ್ರೆ ಶಾಂತಿ ಅದನ್ನು ಪಟಕಂತ ಕಿತ್ಕೊಂಡು ನನ್ನ ಮಗ ನನ್ನ ಮಗ ರವಿದು ಇದು ಅಂತ ಹೇಳಿ ತಪ್ಕೊಂಡಿರ್ತಾಳೆ. ಮನೋಜ್ ಅದೇ ಟೈಮಲ್ಲಿ ರೋಹಿಣಿ ನಿಮ್ಮಪ್ಪ ಅಂತ ಹೇಳೋದಕ್ಕೆ ಹೋಗ್ತಾನೆ. ರೀ ಸ್ವಲ್ಪ ಸುಮ್ಮನೆ ಇರ್ತೀರಾ ಅತ್ತೆ, ರವಿ ಈ ಮನೆಗೆ ಬರೋದಿಲ್ವಾ, ಈ ಮನೆ ಋಣ ಮುಗ್ದೋಗ್ಬಿಡ್ತಾ ಅಂತ ಹೇಳಿ ಅಂತಾಳೆ. ಆಗ ಅದು ಹೇಗಮ್ಮ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರಬೇಕಿದ್ರೆ, ರವಿ ಈ ಮನೆ ಮಗ ಬಂದೇ ಬರ್ತಾನೆ, ಅವ್ನು ಬರಲೇಬೇಕು, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ, ಅವನು ಈ ಮನೆ ಮಗ ಅಂದಮೇಲೆ ಬಂದೇ ಬರ್ತಾನೆ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊ ಹೋಗಿ, ಏ ಸೂರ್ಯ ಹೋಗು ಅವ್ನು ಬರ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಹೋಗ್ತಾರೆ. ಆಗ ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ರೀ ನೀವು ಅಂತ ಹೇಳಿದಾಗ, ಏನಮ್ಮ ಹಾಗೆಲ್ಲ ಮಾತಾಡ್ತಾ ಇದೆಯಾ, ನಾನೇನು ಮಾಡಿದೆ, ನೀವು ಒಂದ್ಸಲನಾದರೂ ಅವ್ರ ಜೊತೆ ಮಾತಾಡಿ ನೋಡೋ, ಸುಮ್ಮನಿದ್ಬಿಟ್ರೆ ಸರಿ ಅಂತ ಹೇಳಿ ಹೇಳ್ತಾರೆ. ಮೀನಾ ಕೂಡ ಸುಮ್ಮನಾಗ್ತಾಳೆ.
ಇದೆಲ್ಲ ಆಗಿರೋದು ಯಾರಿಂದನೂ ಅಲ್ಲ, ಇಲ್ಲಿ ಕೂತಿದ್ದಾನಲ್ಲ ನಿಮ್ಮ ಮಗ ಇವನೇ ಏನೋ ಹೋಗಿ ಅವ್ರ ಕೆನ್ನೆಗೆ ಲಪಲಪ ಅಂತ ಹೊಡೆದ್ಬಿಟ್ಟ. ಎಷ್ಟು ದೊಡ್ಡ ಮನುಷ್ಯರು ಅವರು, ಅದಕ್ಕೆ ಅವ್ರು ಹಾಗೆ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿದಾಗ, ಏನೋ ಮಾತಾಡ್ತಾ ಇದೆಯಾ ಲಪ ಲಪ ಅಂತ ಹೊಡಿತಾ ಅಂತ ಅಂದರೆ ಅವ್ನು ಅಂದಿದ್ದೆಲ್ಲ ನಾನು ಅನ್ಸ್ಕೊಂಡು ಕೂತ್ಕೊಳ್ಳೋದಕ್ಕಾಗುತ್ತಾ, ಸುಮ್ಮನಿರೋ ಅಂತ ಹೇಳಿದಾಗ, ಅವನು ದೊಡ್ಡ ಮನುಷ್ಯರು ಹೊಡಿತಾರೆ, ಹೋಗಿ ಕ್ಷಮೆ ಕೇಳಬೇಕು. ನಾನು ಯಾಕಮ್ಮ ಕ್ಷಮೆ ಕೇಳಬೇಕು, ಅವನೇ ಬೇಕಿದ್ರೆ ಬಂದು ನನ್ನ ಹೆಂಡ್ತಿ ಮೀನು ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ರೀ, ಕಾಲಿಗೇನು ಬೇಡ ಕೈ ಮುಗ್ದ ಕ್ಷಮೆ ಕೇಳಲಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮ ಇಬ್ಬರು ಎದ್ದೋಗ್ತಾರೆ. ಹಾಗೆ ಸೂರ್ಯ ಮತ್ತು ಮೀನಾ ಕೂಡ ಹೋಗ್ತಾರೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಾ ಇರ್ತಾರೆ. ಸೂರ್ಯ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಹಾಸಿಗೆ ಹಾಸ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ರೀ ತಗೊಳ್ಳಿ ಹಾಲು. ಏನೋ ಹಾಲಾ, ಇದ್ಯಾಕಮ್ಮ, ಇದರಿಂದ ಸೈಡ್ ಎಫೆಕ್ಟ್ ಏನೂ ಇಲ್ಲ ತಾನೆ ರೀ, ಹಾಲು ರೀ ಇದು ಅಂತ ಹೇಳಿದಾಗ, ಹೌದು ನಾನು ಲತ್ತೇವನಹಳ್ಳಿಲಿ ನಮ್ಮ ಲಕ್ಕಿ 2ನೇ ಕ್ಲಾಸ್ 2ನೇ ಕಿತ್ತ ಓದಬೇಕಿದ್ರೆ ಒಂದು ಲೋಟ ಹಾಲು ತೊಗೊಂಡು ಬಂದು ಬಿದ್ರು ಕಡ್ಡಿ ತಗೊಂಡು ಫೈಟ್ ಫೈಟ್ ಅಂತ ಬಿಡ್ತಾಯಿದ್ಲು. ನಾನು ಹಾಲು ಕುಡಿತಾ ಇರಲಿಲ್ಲ ಅಂತ ಹೇಳಿ ಆ ಕುಡ್ದಿದ್ದಮ್ಮ. ಅದಾದಮೇಲೆ ನಾನು ಹಾಲೇ ಕುಡ್ದಿಲ್ಲ ಲಾಸ್ಟು ಅಂತ ಹೇಳಿದಾಗ, ಅಯ್ಯೋ ರೀ ನಾನು ಅವತ್ತು ನಮ್ಮನೆಯಲ್ಲಿ ರಾತ್ರಿ ಕೊಟ್ಟಿದ್ನಲ್ಲ, ಏನೋ ನಿಮ್ಮನೇಲಿ ಕೊಟ್ಟಿದ್ದ, ಅದು ಮಜ್ಜಿಗೆ ಅಲ್ವೇನಮ್ಮ? ಅಲ್ಲ ರೀ ನಾನು ಅವತ್ತು ರಾತ್ರಿ, ಓಹೋ ಅದು ನೆನಪಂತು ನೆನಪಂತು ಅಂತ ಹೇಳಿದಾಗ, ಅಲ್ವಾ ಕುಡ್ದಿದ್ದೀನಿ ನೆನಪಾಯ್ತು, ತಗೊಳಮ್ಮ ನೀನು ಕುಡಿ ಅಂತ ಹೇಳಿದಾಗ, ಅಯ್ಯೋ ನಂಗೆ ಬೇಡ ನೀವು ಕುಡೀರಿ. ಅಯ್ಯೋ ಇರಲಿ ಕುಡಿಯಮ್ಮ ತಗೋ, ಏನು ಮದುವೆ ಆದ ಹೊಸ್ತ್ರಲ್ಲಿ ಮಾತ್ರ ಇದನ್ನೆಲ್ಲ ನೆನಪಲ್ಲಿ ಇಟ್ಕೋಬೇಕಾ, ಇದನ್ನು ಜೀವನ ಪೂರಿ ಅಂತ ಹೀಗೆ ಹಂಚ್ಕೊಂಡು ಕುಡಿಬೋದಲ್ವ, ತಗೋ ತಗೋ ಅಂತ ಹೇಳಿದಾಗ, ರೀ ಅದೆಲ್ಲ ಬಿಡಿ, ಪಾಪ ಅತ್ತೆ ಮಾವ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ರೀ. ಅಪ್ಪಂಗೆ ಹಾಲು ಕೊಟ್ಯಾ? ಕೊಟ್ಟೆ, ಕುಡ್ದಿಲ್ಲ. ಯಾಕೆ? ಅಯ್ಯೋ ಅತ್ತೆ ಏನೋ ಹೇಳ್ಕೊತಾರೆ ಬಾಯ್ಬಿಟ್ಟು, ಆದರೆ ಮಾವಂಗೆ ಹೇಳ್ಕೊಳ್ಳೋದಕ್ಕಾಗುತ್ತಾ? ಓ ಹಂಗಾ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನೀವು ಯಾಕೆ ಅವ್ರ ಹತ್ರ ಕ್ಷಮೆ ಕೇಳಬಾರ್ದು? ಏಯ್ ಏನಮ್ಮ ಮಾತಾಡ್ತಾ ಇದೀಯಾ, ನನ್ಗೆ ಯಾಕೋ ಇಲ್ಲಿ ಬೇರೆ ಥರನೇ ಅನ್ನಿಸ್ತಾ ಇದೆ ಕಣೆ, ಬೇಕು ಬೇಕು ಅಂತಲೇ ಅವ್ರು ಹಿಂಗೆಲ್ಲ ಮಾಡಿಬಿಟ್ರು ಅನಿಸುತ್ತೆ ಅಂತಾಗ, ಯಾಕ್ರಿ ಕರೆಸ್ಕೊಂಡು ಒರೆಸ್ಕೊಳ್ಳೋದಕ್ಕೆ ಯಾರಿಗಾದ್ರೂ ಆಸೆ ಇದೆಯಾ? ಹಾಗಲ್ಲಮ್ಮ, ನೀನೇ ಒಂದ್ಸಲ ಹಂಗೆ ಕ್ಯಾಲ್ಕುಲೇಷನ್ ಮಾಡಿ ಮಲ್ಟಿಪ್ಲಿಕೇಶನ್ ಮಾಡಿಬಿಡು, ಗೊತ್ತಾಗುತ್ತೆ ನಿನಗೆ. ನಾನು ಸುಮ್ಮನೆ ಕೂತಿರ್ತೀನಂತೆ, ಅವನು ಯಾವನೋ ಬಂದು ನನ್ನ ಕಾಲು ತೊಳೆದು ಅವನೇ ರೇಗಾಡ್ತಾನಂತೆ, ಅವನೇ ಯಾವನೋ ಇನ್ನೊಬ್ಬ ಬಂದು ಬೆನ್ನಿಗೊಡೆದು ಅವನೇ ಜಗಳಕ್ಕೂ ಬರ್ತಾನಂತೆ. ಆಮೇಲೆ ನಿಂಗೆ ಗೊತ್ತಿಲ್ಲ ಕಣಮ್ಮ, ಊಟಕ್ಕೆ ಅಂತ ನನ್ನ ಅಪ್ಪನ ಕರೆಸ್ಬಿಟ್ಟು ನಾವು ಎದ್ದು ಬಂದು ಮಕ್ಳಿಗೆ ಊಟ ಬಡಿಸಿದ್ಕೆ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು ಅಂತ ಅಂದ. ಹಾಗಿದ್ರೆ ಅವ್ರು ಮಾಡಿರೋ ಪ್ಲ್ಯಾನ್ ಏನು? ಏನಾದರೂ ಮಾಡಿ ನಾನು ರೊಚ್ಚಿಗೆದ್ದು ಜಗಳ ಆಡಲಿ, ಯಾರಿಗಾದರೂ ಹೊಡಿಬೇಕು ಅಂತ ಹೇಳಿ ಕಾಯ್ತಾ ಇದ್ದ ಅನಿಸುತ್ತೆ ಅಂತ ಹೇಳಿದಾಗ, ಏನ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಕಣೆ, ಅಷ್ಟೊಂದು ಕೋಪನ, ದ್ವೇಷ ದ್ವೇಷ ಅವನಿಗೆ ನನ್ನ ಮೇಲೆ, ನಾನು ಈಗೇನಾದ್ರು ಮಾಡಿದ್ರೆ ಗಲಾಟೆ ಆದರೆ ಅವನು ಏನಾದರೂ ಮಾಡ್ಬೋದಲ್ಲ, ಅವ್ನ ಕೆಲಸ ಸಾಧಿಸ್ಕೋಬೋದಲ್ಲ ಅಂತ ಇಷ್ಟೆಲ್ಲ ಮಾಡಿದ್ದಾನೆ, ಯಾವುದೂ ಆಗಲಿಲ್ವಲ್ಲ, ಅದಕ್ಕೆ ಕೊನೆಗೆ ನಿನ್ನನ್ನು ಹಿಡ್ಕೊಂಡ, ನಿನ್ನ ಹಿಡ್ಕೊಂಡ್ರೆ ನಾನು ಜಗಳಕ್ಕೆ ಬಂದೇ ಬರ್ತೀನಿ ಅಂತ ಗೊತ್ತಾಗಿದೆ ಅವನಿಗೆ, ಅದಕ್ಕೆ ಇಷ್ಟೆಲ್ಲ ಮಾಡಿದೆ, ಅದಕ್ಕೆ ಚೆನ್ನಾಗಿ ವಾಂಚ್ಬಿಟ್ಟೆ. ನನಗಿನ್ನೂ ಏನಾದರೂ ಕೋಪ ಬಂದಿತ್ತು ಅಂದ್ರೆ ನನಗೆ ಪೈಟ್ ಪೈಡ್ ಅಂತ ಹೇಳಿ ಬಿಟ್ಟಾಕ್ಬಿಡ್ತಿದ್ದೆ ಕಣಮ್ಮ ಅಂತ ಹೇಳಿದಾಗ, ರೀ ಪಾಪ ರೀ ನೀವು ಒಂದ್ಸಲ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಹೋಗಮ್ಮ ತಗೋ ಹಾಲು ಕುಡಿ ಅಂತ ಹೇಳಿದಾಗ, ನನಗೆ ಬೇಡ ನೀವು ಕುಡೀರಿ. ಏ ತಗೊಳ ಮೀನಾ ಅಂತ ಹೇಳಿದಾಗ, ನೋಡಿ ನಿಮ್ಗೆ ಅದೆಲ್ಲ ಗೊತ್ತಿಲ್ಲ ಸುಮ್ಮನೆ ಕುಡ್ದು ಮಲ್ಕೊಳ್ಳಿ ಅಂತ ಹೇಳಿ ಮೀನಾ ಮಲ್ಕೊಂಡ್ಬಿಡ್ತಾಳೆ. ಏನಪ್ಪ ಇವಳು ಹೇಳಿದ್ದೆ ಕೇಳಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಕೋತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.